ಯಾಕೆ ಸ್ವಾಮಿ ಅಂಬೇಡ್ಕರ್ ಕೊಟ್ಟಂಥ ಸ್ವಾ ಇದು ಸಂವಿಧಾನದಲ್ಲಿ ನಮಗೆ ನಮ್ದೊಂದು ಸಂಘಟನೆ ಮಾಡ್ಕೊಳ್ಳೋ ಅಧಿಕಾರ ಇಲ್ವಾ? ನಾವೊಂದು ಸಂಘಟನೆ ನಡೆಸುವಂಥ ಅಧಿಕಾರ ಇಲ್ವಾ? ಯಾಕಿಲ್ಲ ಅಲ್ವಾ? ಅಂದರೆ ಒಟ್ಟು ಇವರಿಗೇನು ಅಂತಂದ್ರೆ ಆವಾಗಲೇ ಹೇಳಿದ್ರಲ್ಲ ಇವರು, ನೋಡಿ ಇನ್ನೂ ಒಂದು ಹೇಳ್ತಾರೆ ನೋಡಿ, ಇವರು ಹಿಂಗೆ ವೇಷ ಹಾಕೊಂಡ್ರೆ ಇದು, ಹಂಗೆ ವೇಷ ಹಾಕೊಂಡ್ರೆ ಅದು, ಹಂಗೆ ವೇಷ ಹಾಕೊಂಡ್ರೆ ಇದು ಅಂತ. ಯಾಕೆ ಸ್ವಾಮಿ ದೇವಸ್ಥಾನಕ್ಕೆ ನಾವು ಪಂಚೆ ಹಾಕೊಂಡು ಹೋಗಲ್ವೇ? ಹಾಂ, ತಾ ತಾಯಿಗೆ ಮಗ ಅಲ್ವೇ? ಹೆಂಡ್ತಿಗೆ ಗಂಡ ಅಲ್ವೇ? ಹಾಂ, ತಂಗಿಗೆ ಅಣ್ಣ ಅಲ್ವೇ? ಅಕ್ಕಂಗೆ ತಮ್ಮ ಅಲ್ವೇ? ಒಬ್ಬ ವ್ಯಕ್ತಿ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಇದರೊಳಗೆ ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸಬೇಕಾಗತ್ತೆ. ಹಾಗಂತ ಈಗ ನನಗನ್ಸುತ್ತಪ್ಪ, ನಾನು ಸಂಘದ ಸ್ವಯಂ ಸೇವಕ ಇದ್ದೀನಿ, ನಾನು ಒಂದು ಮಜ್ದೂರ್ ಕ್ಷೇತ್ರದ ಇದೆ ಅಂತ ತಿಳ್ಕೊಳ್ಳೋಣ, ಸಂಘದ ಸ್ವಯಂ ಸೇವಕ. ಹಾಗಾದರೆ ನಾನು ಮಜ್ದೂರ್ ಕ್ಷೇತ್ರದಲ್ಲಿ ಏನೋ ಒಂದು ತೊಂದರೆ ಆಯ್ತಪ್ಪ, ಏನೋ ಆಯಿತು, ಯಾಕಪ್ಪ ನಾನು ಅಲ್ಲೊಂದು ಸಂಘಟನೆ ಮಾಡಬಾರ್ದ? ಭಾರತೀಯ ಮಜ್ದೂರ್ ಸಂಘದಲ್ಲೂ ಇವರೇ, ವಿಶ್ವ ಹಿಂದೂ ಪರಿಷತ್ನಲ್ಲೂ ಇವರೇ. ಅಂದರೆ ಒಟ್ಟು ಇವರಿಗೆ ಸಹಿಸಕ್ಕೆ ಆಗದೆ ಇರುವಂಥ ಅಸಹಿಷ್ಣುಗಳು. ಇದನ್ನೇ ತೋರಿಸುತ್ತೆ ಸ್ಪಷ್ಟವಾಗಿ. ಇವ್ರಿಗೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡ್ತಾರೆ, ಸಹಿಸಕ್ಕಾಗಲ್ಲ. ಯಾರೋ ಒಂದು ನಾಲ್ಕು ಜನ ಕವಾಯತ್ ಮಾಡ್ತಾರೆ, ಸಹಿಸಕ್ಕಾಗಲ್ಲ. ರಸ್ತೆ ಮೇಲೆ ನಡ್ಕೊಂಡು ಹೋಗೋದು ತಪ್ಪ ಸ್ವಾಮಿ? ದಂಡ ಹಿಡ್ಕೊಂಡು ಒಂದು ಯೂನಿಫಾರ್ಮ್ ಹಾಕೊಂಡು ಹೋಗೋದು ತಪ್ಪ?